news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿ ಕಾಟೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 25ರಲ್ಲಿ ಕಲ್ಲು ಒಡೆಯುವ ಸಂದರ್ಭದಲ್ಲಿ ಮನೆ ಬಿರುಕು ಹೊಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಎತ್ತಿನಹೊಳೆ ಕಾಮಗಾರಿಯಿಂದ ಬಿರುಕುಗೊಂಡ ಮನೆ, ಆತಂಕಗೊಂಡ ರೈತಾಪಿ ವರ್ಗ. ರೈತರುಗಳ ಜೀವನಾಡಿಯಾಗಿ ಶಾಶ್ವತ ನೀರಿನ ಬವಣೆ ನೀಗಿಸಿ ರೈತರ ಕಣ್ಣೀರು ಒರೆಸುವ ಎತ್ತಿನಹೊಳೆ ಯೋಜನೆ ರೈತನೊಬ್ಬನ ಬಾಳಿಗೆ ಕೊಳ್ಳಿಯಿಟ್ಟಿದೆ. ಇಡೀ ಕುಟುಂಬ ದಿಕ್ಕು ಕಾಣದೆ ಕಂಗಾಲಾಗಿದೆ. ಏನಿದು ಸಂಕಷ್ಟ ಅಂತೀರಾ? ಈ ಕಂಪ್ಲೀಟ್ ಸ್ಟೋರಿಯನ್ನ ನೋಡಿ. ರೈತರ ಮುಖಗಳಲ್ಲಿ ಮಂದಹಾಸ ಬೀರುವ ಎತ್ತಿನಹೊಳೆ ಯೋಜನೆ ರೈತನೊಬ್ಬನ ಮನೆಗೆ ಕೊಳ್ಳಿಯಿಟ್ಟಿದೆ. ಎತ್ತಿನಹೊಳೆ ಪೈಪ್ಲೈನ್ ಕಾಮಗಾರಿ ಹಂತದಲ್ಲಿ ಮನೆಗೆ ಡ್ಯಾಮೇಜ್. ಮನೆ ಬಿರುಕು ಬಿಟ್ಟ ಪರಿಣಾಮ ರೈತರ ಕುಟುಂಬದಲ್ಲಿ ಆತಂಕ ಇದೀಗ ಮನೆ ಮಾಡಿದೆ. ಸಹಾಯ ಹಸ್ತಕ್ಕಾಗಿ ಅಂಗಲಾಚಿದ ಕುಟುಂಬ ವರ್ಗ. ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿ ಕಾಟೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 25ರ ರಾಧಮ್ಮ ಗಂಡ ಕಾಂತರಾಜು, ಕಾಂತರಾಜು ತಂದೆ ಚಿಕ್ಕಲ್ಲಯ್ಯ ಎಂಬುವವರ ರೈತರ ಮನೆ ಎತ್ತಿನಹೊಳೆ ಪೈಪ್ಲೈನ್ ಕಾಮಗಾರಿ ಸಂದರ್ಭದಲ್ಲಿ ಕಲ್ಲು ಒಡೆಯುವ ಸಂದರ್ಭದಲ್ಲಿ ಮನೆ ಬಿರುಕು ಹೊಡೆದ ಪರಿಣಾಮ ರೈತಾಪಿ ವರ್ಗಕ್ಕೆ ಆತಂಕ ಇದೀಗ ಸೃಷ್ಟಿಯಾಗಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಲ್ಲಿ ಒಂದಾಗಿರುವ ಎತ್ತಿನಹೊಳೆ ಕಾಮಗಾರಿ ಕೊರಟಗೆರೆ ತಾಲೂಕಿನ 109 ಕೆರೆಗಳಿಗೆ ನೀರು ಹರಿಸುವ ಕಾಮಗಾರಿ, ಪೈಪ್ಲೈನ್ ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ರೈತ ರಾಧಾ ಕಾಂತರಾಜು ಎಂಬುವವರ ಮನೆಯೊಂದು ಬಿರುಕು ಹೊಂದಿದ್ದು ಸಹಾಯಧನಕ್ಕಾಗಿ ಅಂಗಲಾಚುತ್ತಿದ್ದಾರೆ. ಬಿರುಕು ಬಿಟ್ಟಿರುವ ಮನೆಯೊಡತಿ ರಾಧಾರವರು ಮಾತನಾಡಿ, ಎತ್ತಿನಹೊಳೆ ಚಾನಲ್ ವಾಲ್ ತೆಗೆಯುವಾಗ ನಮ್ಮ ಮನೆ ಬಿರುಕು ಬಿಟ್ಟಿದ್ದು, ನಾವು ದನವನ್ನ ಕಳ್ಕೊಂಡು, ಕುರಿಯನ್ನ ಕಳ್ಕೊಂಡು, ಕೂಲಿ ಮಾಡಿಕೊಂಡು, ಮಕ್ಕಳನ್ನ ಕಟ್ಕೊಂಡು ಬಹಳ ಸಂಕಷ್ಟದಲ್ಲಿ ಜೀವನವನ್ನ ಮಾಡ್ತಾ ಇದ್ದೇವೆ. ಸಂಬಂಧಪಟ್ಟ ಇಲಾಖೆಯವರು ಯಾರೂ ಕೂಡ ಈ ಕಡೆ ತಲೆ ಹಾಕಿಲ್ಲ. ಅಲ್ಲೋಗ್ರಿ ಇಲ್ಲೋಗ್ರಿ ಅಂತ ಅಲೆದಾಡಿಸ್ತಾ ಇದ್ದಾರೆ. ನಮಗೆ ತುಂಬಾ ಅನ್ಯಾಯವಾಗಿದೆ, ದಯಮಾಡಿ ನಮಗೆ ಪರಿಹಾರವನ್ನ ಕಲ್ಪಿಸಿಕೊಡಿ ಎಂದು ಬೇಡಿಕೊಂಡ್ರು.
ಇಲ್ಲ, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂದ್ರೆ ಎಲ್ಲಾ ಕಡೆ ಅರ್ಜಿಗಳು ಹಾಕೊಂಡಿದೀವಿ. ನಮ್ಗೆ ಏನು ಸಹಾಯ ಮಾಡೂ ಇಲ್ಲ. ಬರ್ರಿ ಅಂತ ಬರ್ರಿ ಬರ್ರಿ ಹಿಂಗಲ್ಲ ಹಿಂಗಲ್ಲ ಅಂತ ಅವ್ರು ಏನು ನಮ್ಮ ಹತ್ರ ಮಾತಾಡೂ ಇಲ್ಲ. ನಿಮ್ಮ ನಮ್ಗೆ ಏನಿದ್ರು ನಮಗೆ ಮುಚ್ಕೊಡ್ರಿ ಮುಚ್ಕೊಡ್ರಿ ಅಂತ ಪರ್ಮಿಷನ್ ಕೊಟ್ರೆ ಹೊರತು ಎಲ್ಲ ಸುತ್ತಮುತ್ತ ನಮ್ಮ ಮನೆ ಕಡೆ ಇರೋರು ಹಿಂಗಲ್ಲ ಹಿಂಗೆ ಅವ್ರಿಗೆ ಅನ್ಯಾಯ ಆಗೈತೆ, ನಾವ್ ಮಾಡ್ಕೊಡ್ಲಿ, ಏನೋ ಒಂದ್ ವ್ಯವಸ್ಥೆ ಮಾಡ್ಕೊಡೋಣ ಅಂತ ಅವ್ರ ಬಾಯಲ್ಲಿ ಬರ್ಲಿಲ್ಲ. ನಮ್ಗೆ ಅನ್ಯಾಯ ಆಗೈತೆ, ನಮ್ಗೆ ಒಂದ್ ನ್ಯಾಯ ಕೊಡಿಸ್ಬೇಕು ಅಂತ ನಾನ್ ಕೇಳ್ಕೊಂತೀನಿ. ನಾನು ಮಕ್ಳು, ನಾವು ಈ ತರ ಕೂಲಿ ಕಟ್ಕೊಂಡು ವ್ಯವಸಾಯ ಮಾಡಿ, ನನ್ ಗಂಡ ಕೂಲಿ ಮಾಡ್ತಾರೆ, ನಮ್ಗೆ ಯಾವ್ದು ಇಲ್ಲ. ನಾವ್ ಹೆಂಗ ಕೂಲಿ ಮಾಡ್ಕೊಂಡಿದ್ವಿ, ನಮ್ಮ ಮನೆ ಈ ತರ ಎಲ್ಲ ಮಾಡ್ಬಿಟ್ಟವ್ರೆ. ನಮ್ಗೊಂದ್ ನ್ಯಾಯ ಕೊಡ್ಸಿ ಅಂತ ನಾನ್ ಕೇಳ್ಕೊಳಕ್ಕೆ ಅಷ್ಟು ನನ್ನಲ್ಲಿ ಆಗುತ್ತೆ. ಒದ್ದು ಇಟ್ಟವ್ರು, ನಮ್ಮನೆಯವ್ರು ಕೂಲಿಗೆ ಹೋಗೋರು, ನಾನ್ ದನ ಕುರಿಗೆ ಹೋಗಿನಿ. ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ಮನೆ ಹತ್ರ ಬರೀನಿ. ನಾವ್ ಬಂದ್ ಸಾಯಂಕಾಲ ನೋಡ್ಬೇಕಾದ್ರೆ ಈ ತರ ಆಗೋಗಿತ್ತು. ನಮ್ಮ ಮನೆಗೆ ಎಲ್ಲೂ ಏನು ನಮ್ಗೊಂದು ಇಷ್ಟಾಗ್ಲೂ ಬೀಳ್ತಾ ಇರ್ತಿರ್ಲಿಲ್ಲ ಮನೆ. ಈ ತರ ಮಾಡಿ ನಮ್ಮನ್ನ ಇವತ್ತಿನ ಈ ತರ ಅನ್ಯಾಯ ಮಾಡಿ ಕೇಳಕ್ಕಾಗ ಹೊತ್ತಿಗೆ ನಾನೇ ಇದನ್ ಮಾಡಿ ನೀವೇ ಇದನ್ ಮಾಡ್ಕೊಂಡಿದ್ದೀರಾ ಹಂಗೆ ಹಿಂಗೆ ಅಂತ ಏನೇನೋ ಹೇಳಿದ್ರು ಇಂಜಿನಿಯರ್ಗಳು. ಆ ತರ ಹಂಗಾಗಿರೋದಕ್ಕೆ ನಾವು ಕೇಳ್ಕೊಂಡೆ, ಇಲ್ಲ ಸರ್ ಹಿಂಗಲ್ಲ ಹಿಂಗೆ ಅಂತ ಮ್ಯಾಲಧಿಕಾರಿನೇ ಕೇಳ್ದೆ. ಅವ್ರು ಯಾರೋ 5,000 ಕೊಡ್ತೀನಿ ನೀನು, ನಾನು ಇದನ್ ಮಾಡ್ಕೊಡ್ತೀನಮ್ಮ ಅಂದ್ರೆ ನನ್ಗೆ 5,000 ರೂಪಾಯಿ ಆಗಲ್ಲ ಸ್ವಾಮಿ, ನೀವೇ ಕಟ್ಕೊಡ್ರಿ, ನನಗ್ ನೀನ್ 5,000 ಅಲ್ಲ ನಾನೇ 10,000 ಕೊಡ್ತೀನಿ, ನಮಗ್ ಕಟ್ಕೊಡ್ರಿ ಅಂತ ನಾನ್ ಕೇಳ್ಕೊಂಡೆ. ಅವ್ರು ಹಂಗಲ್ಲಮ್ಮ ಹಿಂಗೆ ನೀವೇ ಇದನ್ ಮಾಡಿದೀರಾ ಅಂತ ನಮ್ಗೆ ಹೇಳಿರು. ನಾವೆಲ್ಲೂ ನಮ್ ಕೈಲಿ ಆಗ ನಾವ್ ಮಾಡಕ್ ಆತೈತೆ ಅದನ್ನ ಕೇಳ್ಕೊಂಡಿದ್ ಜಿಟ. ಅವ್ರಿಲ್ಲ ಹಿಂಗಲ್ಲ ಹಿಂಗೆ ಅಂತ ಅವ್ರೇನು ನಮ್ಗೆ ಬಾಯ್ ಬಿಟ್ಟೇ ಇಲ್ಲ ಸರ್. ಇಂಥವರ್ಗುನು ಆಲೆ 1.5 ತಿಂಗಳು 2 ತಿಂಗಳು ಆಗೈತೆ. ನಮ್ ಮನೆ ಮೊಗ್ಲಾಗಿ ಇದಾಗಿರೋದ್ ಕೆಲ್ಸ. ಮುಂದೆ ಮುಂದೆ ಅಂತ ಜನ ಹೇಳಿದ್ರು, ಮುಂದೆ ಅವ್ರು ನಮ್ಗೆ ಏನು ಆಗಿರ್ಲಿಲ್ಲ. ಮೊಗ್ಲಲ್ಲಿ ನಮ್ಮ ಮನೆಯವರು ನಮ್ಮ ಹೊಟ್ಟೆ ಪಡಿ ಕೂಲಿ ಹೋಗೋರು. ಕೂಲಿ ಹೋಗಿ ಬಂದು ನೈಟ್ 12 ಗಂಟೆ ರಾತ್ರಿ ನಮ್ಮ ಮನೆಯವ್ರ ಬರ್ತಿದ್ದು. ನಾನ್ ಸಾಯಂಕಾಲ ಬಂದು ಮಕ್ಳು ತೋರ್ಸೋ ಹೊತ್ತಿಗೆ ನನ್ಗೂ ಗೊತ್ತಾಯ್ತಮ್ಮ ಇದೆಲ್ಲ ಹಿಂಗಾಗೈತೆ. ಅಷ್ಟು ಮಾತ್ರ ನಮಗ್ ಗೊತ್ತು ಸರ್. ದಿನಾನ್ಕೂನು ಎಲ್ಲ ಒಳಗಿರೋದು. ನಾನ್ ಮಕ್ಳನ್ ಕಟ್ಕೊಂಡು ಇದ್ರಲ್ಲಿ ಇರೋ ವಾಸ ಮಾಡಕ್ ಆಗಿಲ್ಲ. ನನ್ಗೆ ಏನ್ ಪರ್ಮಿಷನ್ ಹಾಕೊಡ್ತಾರೋ ನನಗ್ ಪರ್ಮಿಷನ್ ಹಾಕೊಡ್ಲಿ ಅಂತ ನಾನ್ ಕೇಳ್ಕೊಂತೀನಿ.
ಎಷ್ಟು?
ಏನು ಕೊಟ್ಟಿಲ್ಲ ಅವರು.
ಎನ್ಕ್ವೈರಿ ಮಾಡಕ್ ಬಂದಿಲ್ಲ.
ಏನ್ ಅದೇ ನಾವ್ ಇಲ್ದತ್ನಾಗೆಲ್ಲ ಅರ್ಜಿ ಕೊಡಕ್ ಹೋದ್ ದಿನ ಇಂಜಿನಿಯರ್ಗಳು ಬಂದವ್ರೆ. ನಂದೊಂದ್ ಮಗ ಇತ್ತು ಹೆಣ್ಮಗ, ಅದನ್ನ ಅದು ಫೋನ್ ಮಾಡಿ ಎದ್ರಕೊಂಡ್ಬಿಟ್ಟು ಫೋನ್ ಮಾಡ್ಬಿಟ್ಟೈತೆ ಹಿಂಗಲ್ಲ ಹಿಂಗೆ ಅಂತ. ನಾವ್ ಅದಕ್ ಧೈರ್ಯ ತುಂಬ್ಕೊಂಡು ಇರಮ್ಮ ನಾನ್ ಬಂದೆ, ಎದ್ರಕೋಬೇಡ ಎದ್ರಕೋಬೇಡ ಅಂತ ನಾವ್ ಮಕ್ಳಿಗೆ ಏನ್ ಮಾಡಿದೀವಿ ಹೊರತು ಬಂದು ಮೇಡಮ್ ಅವರು ಎಲ್ಲಾಗೈತೆ ನಮ್ಮ ಅತ್ತೆಯನ್ನ ಎಲ್ಲಾಗೈತೆ ನಿನ್ ತಲೆ ಮೇಲೆ ಬಂಡ ಬಿದ್ದೈತೆ ಹಂಗೆ ಹಿಂಗೆ ಅಂತ ಗಲಾಟೆ ಮಾಡಿವ್ರೆ. ಮಾಡಿಬಿಟ್ಟು ಮುಚ್ಚಿಸ್ಕೊಂಡ್ಬಿಟ್ಟವ್ರೆ ಸರ್. ನಮ್ಗೆ ಈ ತರ ಅನ್ಯಾಯ ಆಗೈತೆ, ನಮಗೊಂದು ಪರಿಹಾರ ಮಾಡ್ಕೊಡ್ರಿ ಅಂತ ನಾನ್ ಕೇಳ್ಕೊಂತೀನಿ. ನನ್ಗೂ ಯಾವ ದಿಕ್ಕು ಇಲ್ಲ ಸರ್. ನನಗ್ ಬೇಕಾಗಿರೋ ನನಗೊಂದು ಪರ್ಮಿಷನ್ ಮಾಡ್ಕೊಡ್ರಿ ಅಂತ ನಾನ್ ಕೇಳ್ಕೊಂತ ಇದ್ದೀನಿ ಅಷ್ಟೇ, ಇನ್ನೇನು ಕೇಳಲ್ಲ ಅವ್ರನ್ನ. ಹೊರಗ್ ಕೊಡ್ಲಿ ಸರ್, ನಾನ್ ಕೇಳ್ಕೊಳೋದು ಅಷ್ಟೇ.
ಡಿಸಿಗೆ ಕೊಟ್ಟಿದ್ದೆ.
DC ಕೊಟ್ಟೈತೆ, taluk ಆಫೀಸಿಗೆ ಕೊಟ್ಕೊಡ್ರಿ ಅಂದ್ರು, ಅಲ್ಲಿ ಕೊಟ್ಟಿದ್ದೀವಿ.
SP ಇಂಜಿನಿಯರ್ ತಾಲೂಕು.
ಸ್ಟೇಷನ್ಗೆ ಒಂದ್ ಕಂಪ್ಲೇಂಟ್ ಕೊಡ್ರಿ ಅಂದ್ರು, ಅಲ್ಲಿ ಕೊಟ್ಕೊಂಡಿದೀವಿ ಸರ್. ಅವ್ರು ಏನು ಕಿವಿಗ್ ಹಾಕೊಂಡಿಲ್ಲ. ಇಷ್ಟು ದಿನ ಆಗೈತೆ ಬರ್ರಮ್ಮ ಹಿಂಗಲ್ಲ ಹಿಂಗ್ ಮಾತಾಡಿ ನಾನ್ ಇದನ್ ಮಾಡ್ತೀನಿ ಅಂತ ಅವ್ರೇನು ನಮಗ್ ಭರವಸೆ ಕೊಟ್ಟಿಲ್ಲ ಸರ್.
ನಾನು ಬರ್ಸಿ ಕರೆದ್ರು ಆದ್ರೂ.
ನೀವು ಅರ್ಜಿನೇ ನಮಗ್ ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಕೇಳಿರು. ಆಮೇಲೆ ನಾನ್ ಮೇಡಮ್ ಅವ್ರ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಮೇಡಮ್ ಅವರೇ, ನೀವ್ ಹೇಳ್ಕೋಬಹುದು ಕಂಪ್ಲೇಂಟ್ ನಾವು ಕೊಟ್ಟಿದೀವಿ ಅಂತ ನಮಗೆ ಕೊಟ್ಟವ್ರೆ ಸರ್ ಅವ್ರೇನೆ. ಐತೆ ನಮಿಗೊಂದ್ ಪರಿಹಾರ ಮಾಡ್ಕೊಡ್ರಿ ಅಂತ ನಾನ್ ಕೇಳ್ಕೊಂತೀನಿ. ನಾನ್ ಕುರಿ.
ಮನೆ ಡ್ಯಾಮೇಜ್ ಆಗಿರುವ ಮಾಲೀಕ ಕಾಂತಾರಾಜುರವರು ಮಾತನಾಡಿ, ಎತ್ತಿನಹೊಳೆ ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ಬಂಡೆ ಸಿಕ್ಕಿದ ಪರಿಣಾಮ ಬಂಡೆ ಒಡೆಯುವ ಸಂದರ್ಭದಲ್ಲಿ ನಮ್ಮ ಮನೆ ಪೂರ್ತಿ ಕ್ರ್ಯಾಕ್ ಬಂದಿದೆ. ಪರಿಹಾರಕ್ಕಾಗಿ ನಾವು ಇಲಾಖೆಗೆ ಮೊರೆಯನ್ನ ಹೋಗಿದ್ದೇವೆ. ಆದರೆ ಕೆಲವು ಮಧ್ಯಸ್ಥಿಕೆಗಾರರು 5,000 ಕೊಡುತ್ತೇವೆ, ಅಷ್ಟು ಇಷ್ಟು ಕೊಡುತ್ತೇವೆ ಎಂದು ತ್ಯಾಪೆಯನ್ನ ಹಾಕುತ್ತಿದ್ದಾರೆ. ನಮಗೆ ತುಂಬಾ ಅನ್ಯಾಯವಾಗಿದೆ, ಪರಿಹಾರವನ್ನ ಕಲ್ಪಿಸಿಕೊಡಿ ಎಂದು ಬೇಡಿಕೊಂಡರು.
ಕಾಟೇನಹಳ್ಳಿ, ಕೊರಟಗೆರೆ, ಕೋಳಾಲ ಹೋಬಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಈ ಎತ್ತಿನಹೊಳೆ ಕಾಮಗಾರಿಕೆ ನಡೀತಿರುವಾಗ, ನಮ್ಮ ಈ ಪೈಪ್ ಲೈನ್ ನಡೆಯುವಾಗ ಈ ಇದು ಪೈಪ್ ಇದು ಬಂಡೆ ಬಿದ್ದುಬಿಟ್ಟು ಈ ಸಿಕ್ಬಿಟ್ಟು ಅದನ್ನ ಎಲ್ಲ ಬಂಡೆ ಹೊಡೆಯುವಾಗೆ ನಮ್ಮ ಮನೆಗೆ ಯಾವುದು ಮಾಹಿತಿ ಕೊಟ್ಟಿರಲಿಲ್ಲ. ನಮ್ದು ಯಾವುದು ಇದನ್ನ ಈ ಥರ ಪಕ್ಕ ಮನೆ ಇದು ಓತೈತೆ, ಈ ಥರ ಇದು ಅಂತ ಹೇಳಿಲ್ಲ. ಅದಕ್ಕೆ ಬಂಡೆ ಹೊಡೆಯುವಾಗೆ ನಮಗೆ ಅನಾನುಕೂಲ ಆಗಿ ಮನೆ ಎಲ್ಲ ಫುಲ್ ಕ್ರಾಕ್ ಬಂದ್ಬಿಟ್ಟಿದೆ. ಅದಕ್ಕೆ ಪರಿಹಾರ ಅಂತ ಇದು ಮಾಡೋಕ್ಕೆ ಅವ್ರನ್ನ ಕೇಳೋದಕ್ಕೆ ಇಲ್ಲ, ಹಂಗೆ ಹಿಂಗೆ 5,000 ಕೊಡ್ತೀನಿ ಅಂತ ಏನೋ ಏನೋ ದೌರ್ಜನ್ಯ ಮಾಡ್ತಾರೆ. ನಾವೆಲ್ಲ ಇನ್ನು ತೆಗೆದು ಬಂಡೆ ಸಿಕ್ಕಿ ಅವಾಗ ಬಂಡೆ ತೆಗೆಯುವಾಗೆ ಅದು ಎಲ್ಲ ಫುಲ್ಲು ಕ್ರಾಕ್ ಬಂದ್ಬಿಟ್ಟದೆ ಸರ್ ಮನೆ.
ಬಂಡೆ ಕೀಳುವಾಗ
ನಾವು ಇರ್ಲಿಲ್ಲ, ನಾವು ಎಲ್ಲೋ ದಾಬಸ್ಪೇಟೆ ಕೆಲ್ಸಕ್ಕೆ ಹೋಗ್ತಿದ್ವಿ, ನಾವು ದನ ಕರಿಗೆ ಹೋಗ್ತೀವಿ. ನಮ್ಗೆ ಈ ತರ ಆಗ್ತೈತೆ ಅನ್ನೋದೇ ನಮಗೆ ಗೊತ್ತಿರಲ್ಲ ಸರ್. ಈ ತರ ಆ ತರ ಇದನ್ನ ಗೊತ್ತಿಲ್ಲ. ಅವರು ಈ ತರ ಏನು ಮದ್ಯೆ ಬಳಸಿದ್ರು, ಈಗ ಇದು ಬಳಸಿದ್ದು ಇಲ್ಲ, ಅದೇನು ಮಾಡಿದ್ರು. ಆ ಬಂಡೆ ಹೊಡೆಯುವಾಗೆ ಬಂಡೆ ಹೊಡೆದು ನಾವು ಎಲ್ಲ ಇದ್ ಬಂದು ನೋಡ್ತಾ ನೋಡ್ತಾ ದಿನ ದಿನ ಜಾಸ್ತಿ ಆಗ್ತೈತೆ ಸರ್, ಮನೆ ಬಿರುಕು ಬಿಡ್ತಾ ಐತೆ. ಆದ್ರಿಂದ ನಮಗೆ ಏನೋ ಒಂದು ಪರಿಹಾರ ಮಾಡ್ಕೊಡಿ.
ಎಷ್ಟು ದಿನ ಆಯ್ತು ಅವರು ಖಾಲಿ ಮಾಡ್ಬಿಟ್ಟು?
ಸರ್, ಕಾಲೇ ಆಲೆ 8 15 ಗಂಟಲು ನಡೀತಾ ಇದೆ. ಅಲ್ಲಿ ನಡೀತಾ ಇದೆ.
ಮನೆ ಕ್ರಾಕ್ ಬಂದು ಎಷ್ಟು ದಿನ ಆಯ್ತು?
ಮನೆ ಕ್ರಾಕ್ ಬಂದು ಆಲೆ ಅಲ್ಲಿ 8 ದಿನ ಆಯ್ತು. ನಾವು ಇದೆಲ್ಲ ಅಲ್ಲಿ 8 ದಿನ ಉಂಟಲ್ಲೂ ಎಲ್ಲ 15 ಗಂಟಲ್ಲೂ ತಿಳಿಸ್ತಾ ಇದೀವಿ ಎಲ್ಲ ನಾವು.
15 ದಿನದಿಂದಲ್ಲ ಟ್ರೆಂಚ್
ಹ್ಮ್, ತೋಡ್ತಲೇ ಅವ್ರೆ ಮಾಡ್ತಾ ಮುಚ್ಚತಲೇ ಅವ್ರೆ. ನಾವು 15 ಗಂಟಲ್ಲೂ ಡಿಸಿಗೂ ಈ ಕಡೆ ತಹಸೀಲ್ದಾರ್ಗೂ ಎಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಅದು ಕಂಪ್ಲೇಂಟು ಆಗಿದೆ.
FIR ಆಗೈತಾ?
FIR ಆಗಿದೆ. ಅವರು ಅದ್ರಿಂದ ಇನ್ನ ಅದ್ರದ್ದೇನು ಬಗ್ಗೆ ಬಂದಿಲ್ಲ ಸರ್.
ಎತ್ತಿನೊಳೆಯವರು.
ಎತ್ತಿನೊಳೆ ಅಂತೆಲ್ಲ ನಮ್ಮ ಕಾರ್ಯ.
news karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.